ಸ್ನೇಹಿತರೆ ನಮಸ್ಕಾರ, ನಾನು ನಂಜುಂಡೆ ಅಂತ ಹೇಳಿ ನ್ಯಾಯಾಂಗ ಇಲಾಖಾ ನೌಕರ. ಸ್ನೇಹಿತರೆ, ಯಾರ್ಯಾರಿಗೆ ಶುಗರ್ ಬಂದಿದೆ ಅವ್ರು ಯಾರೂ ಹೆದರ್ಬೇಕಾಗೇ ಇಲ್ಲ. ಶುಗರ್ ಒಂದು ಕಾಯಿಲೆನೇ ಅಲ್ಲ, ಅದೊಂಥರ ಜ್ವರ ಇದ್ದಾಗೆ ಇವತ್ತಿರ್ತದೆ ನಾಳೆಗೆ ಹೋಗುತ್ತೆ. ಹಾಗಾಗಿ ಏನಪ್ಪ ಮಾಡೋದು, ಅನ್ನ ತಿನ್ನಾಗಿಲ್ಲ, ಶುಗರ್ ತಿನ್ನಾಗಿಲ್ಲ, ಮತ್ತು ಜಿಡ್ಡಿನ ಪದಾರ್ಥಗಳು ತಿನ್ನಾಗಿಲ್ಲ ಅಂಥೇಳಿ ಯಾರು ಏನೂ ಹೆದರ್ಬೇಕಾಗಿಲ್ಲ. ನನಗೂ ಶುಗರು ಬಂದಿತ್ತು ಅಂದರೆ ನಮ್ಮ ಮನೆಯಲ್ಲಿ ವಂಶ ಪಾರಂಪರ್ಯವಾಗಿ ಯಾರಿಗೂ ಇಲ್ಲ, ಶುಗರು ಅನ್ನೋದೇ ಇಲ್ಲ. ಶುಗರು ಅಂದರೆ ನಾನು ಸಕ್ಕರೆ ಅಂತ ತಿಳ್ಕೊಂಡಿದ್ದೆ ಅಷ್ಟೇ, ಅಷ್ಟು ನನಗೆ ಬ ಬೇಕಾಬಿಟ್ಟಿ. ಹಾಗಾಗಿ ನಾನು ಶುಗರ್ ಅಂದರೆ ಏನು, ಯಾವ ಥರ ಆಗುತ್ತೆ ಅನುಭವ ನನಗೇನು ಗೊತ್ತಾಗಿರಲಿಲ್ಲ. ನಾನು ಒಂದು ಸ್ವಲ್ಪ ಮೂತ್ರದಲ್ಲಿ ಪ್ರಸ ಪ್ರಾಬ್ಲಮ್ ಆಯಿತು. ಅದಕ್ಕೋಸ್ಕರ ನಾನು ಒಂದು ಐದಾರು ತಿಂಗಳು ವಿಳಂಬ ಮಾಡಿದೆ. ವಿಳಂಬ ಅಂತಂದರೆ ಯಾರಿಗೆ ತೋರಿಸೋದು ಏನು, ಅಯ್ಯೋ ಏನಪ್ಪ ಹಿಂಗಾಗೋಯ್ತಲ್ಲ ಅಂಥೇಳಿ ಭಾಳ ನಾನು ಹೆದರ್ಕೊಂಡೆ. ಇನ್ನೇನು ಮಾಡೋಕ್ಕಾಗಲ್ಲ, ಯಾವ್ದಾದ್ರು ಕ್ಲಿನಿಕ್ ಹೋಗಿ ತೋರಿಸೇ ಬಿಡಮ್ಮ ಅಂಥೇಳಿ ಮೂವತ್ತೊಂದು ಹತ್ತು ಇಪ್ಪತ್ತೈದರಂದು ಒಂದು ಕ್ಲಿನಿಕ್ಗೆ ಹೋದೆ. ಅಲ್ಲಿ ಡಿ ಲೇಡಿ ಡಾಕ್ಟ್ರಿದ್ದರು. ಹಾಗಾಗಿ ಅವರು ನೋಡಲೇಬೇಕು ಹೋದರು, ನಾನು ತೋರಿಸ್ಲಿಲ್ಲ. ಮತ್ತು ಬೇರೆ ಕ್ಲಿನಿಕ್ಗೆ ಹೋದೆ. ಅವರು ನಾನು ಹೇಳೋ ಪ್ರಾಬ್ಲಮ್ನ ಅರ್ಥ ಮಾಡ್ಕೊಂಡು, ಸರಿ ಸರ್ ನಾಳೆ ನೀವು ಬೆಳಗ್ಗೆ ಎಷ್ಟೊತ್ತಿಗೆ ಹೋಗಿ ನೀವು ರಿಪೋರ್ಟ್ ತೆಗಿಸ್ಕೊಬನ್ನಿ, ಬ್ಲಡ್ಡು, ಯೂರಿನ್ನು ಮತ್ತು ಕೊಲೆಸ್ಟ್ರಾಲು ಮೂರನ್ನು ಬರೆದು ಕೊಡ್ತೀನಿ, ನೀವು ಲ್ಯಾಬ್ಗೆ ಹೋಗಿ ತಿಂಡಿಗೂ ಮೊದಲೇ ಒಂದು ಸರಿ, ತಿಂಡಿ ಆದಮೇಲೆ ಒಂದು ಸರಿ, ಎರಡು ಸರಿ ಚೆಕಪ್ ಮಾಡಿಸ್ಕೊಬನ್ನಿ ಅಂತಂದರು. ಅದೇ ಥರನಾಗಿ ನಾನು ಹೋಗಿ ಲ್ಯಾಬ್ಗೆ ಹೋಗಿ ನಾನು ರಿಪೋರ್ಟ್ ತಂದು ಭಾಳ ಭಯಂಕರವಾಗಿತ್ತು. ನನಗೇನು ಅನುಭವಗಳೇ ಇಲ್ಲ, ಇದೇನು ಈ ಥರ ಆಗಿದೆ ಅಂತೇಳಿ ನನಗೆ ಯಾಕಸನೆ ಕೆಳಗಡೆ ಬಿದ್ದಾಗಾಯಿತು. ಮಾಮೂಲಿ ಜನಗಳು ಹೆಂಗೆ ಹೆದರ್ತಾರೋ ಅದೇ ಥರ ನಾನು ಹೆದರ್ಕೊಂಡೆ. ಏನಪ್ಪ ನನ್ನ ಲೈಫೇ ಮುಗ್ದೋಯ್ತಲ್ಲ, ಎದುರು ಗಾಯಗೆ ಆದರೆ ವಾಸಿ ಆಗದಿದ್ರೆ ಗ್ಯಾಂಗ್ರೀನ್ ದಾರಿ ಆಗ್ಬೋದೇನೋ ಅಂತೇಳಿ ಹೆದರ್ಬಿಟ್ಟೆ. ಹಾಗಾಗಿ ಅನುಭವಸ್ಥರ ಮಾತಂತೆ ನಾನು ಆಹಾರ ಪದ್ಧತಿನ ಫಾಲೋ ಮಾಡ್ಕೊಬಂದೆ. ಆಹಾರ ಪದ್ಧತಿನಲ್ಲಿ ಜಿಡ್ಡಿನ ಅಂಶನೇ ಆಗಲಿ, ಒಂದು ಯಾವುದೇ ಬೇರೆ ಯಾವುದೋ ಅನ್ನ ಇವು ಯಾವುದನ್ನು ನಾನು ಮುಟ್ಟಲಿಲ್ಲ, ಹಣ್ಣುಗಳನ್ನು ಕೂಡ ಮುಟ್ಟಲಿಲ್ಲ. ನಾನು ಒಂದೂವರೆ ತಿಂಗಳಿಂದ ನಾನು ಭಾಳ ಕಟ್ಟುನಿಟ್ಟಾಗಿ ಫಾಲೋ ಮಾಡ್ಕೊಬಂದೆ. ಹಾಗಾಗಿ ಕಟ್ಟುನಿಟ್ಟಾಗಿ ಫಾಲೋ ಮಾಡ್ಕೊ ಬರ್ಕೊಂಬಂದೆ. ನನಗೆ ತುಂಬ ಹೆದರಿಕೆ, ಏನಪ್ಪ ಮಾಡೋದು ಅಂತೇಳಿ ಪುನಃ ಇನ್ನೊಂದು ಲ್ಯಾಬ್ ಹೋದೆ ಏಳು ಹನ್ನೊಂದು ಇಪ್ಪತ್ತೈದರಲ್ಲಿ. ಅಲ್ಲಿ ಆಟೋಮೆಟಿಕ್ಕಾಗಿ ಊಟಕ್ಕೂ ಮೊದಲೇ ನೂರೇಳು ಬಂತು, ಮತ್ತು ಊಟ ಆದಮೇಲೆ ಇನ್ನೂರ ಹತ್ತು ಬಂತು. ಆಗ ನನಗೆ ಎಷ್ಟೋ ಸಮಾಧಾನ ಆಯಿತು, ಓಹೋ ನನ್ನ ಆಹಾರ ಪದ್ಧತಿ ಕೆಲಸ ಮಾಡಿದೆ ಅಂತೇಳಿ. ಆಮೇಲೆ ಆದ ನಂತರ ನೋಡಿ ಸ್ನೇಹಿತರೆ, ಅದೇ ರಿಪೋರ್ಟು ಇಲ್ಲಿ ಹಾಕಿರೋದು ನಾನು ನಾನು ಹೇಳಿದ್ನಲ್ಲ ಅದೇ ರಿಪೋರ್ಟು ಇದು ಹಾಕಿರೋದು. ಹಾಗಾಗಿ ನಾನು ಏನಪ್ಪ ಮಾಡೋದು, ನನಗೆ ಈ ಥರ ಆಗೋಗೋಯ್ತಲ್ಲ, ನಮ್ಮ ಮನೆಯಲ್ಲಿ ಹಿರೀಕರಿಗೆ ಯಾರಿಗೂ ಬಂದಿಲ್ಲ, ನನಗೆ ಮಾತ್ರ ಬಂದಿದೆಯಲ್ಲ, ಯಾಕೆ ಏನು ಅಂಥೇಳಿ ನನಗೆ ಯಾಕಸನ ಕೆಳಗಡೆ ಬಿದ್ದಾಗಾಯಿತು. ಆದರೂ ಒಂದು ಧೈರ್ಯ, ಇದನ್ನು ನಾನು ಕಂಟ್ರೋಲ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಭಾಳ ಪ್ರಯತ್ನ ಮಾಡಿದೆ. ಆಹಾರ ಪದ್ಧತಿನ ಫಾಲೋ ಮಾಡ್ಕೊಬಂದೆ. ಮತ್ತು ಅವರು ಡಾಕ್ಟ್ರು ಬರೆದಿರ್ತಾರಲ್ಲ ಪೌಡ್ರು ಮತ್ತು ಮಾತ್ರೆಗಳು. ಅದರ ಮೇಲೆ ನಾನು ನ್ಯಾಚುರಲ್ ಆಗಿರೋ ಸಿಗುವಂಥ ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಬೆಂಡೆಕಾಯಿ ಮತ್ತು ಮೆಂತ್ಯಕಾಳು, ಜೀರಿಗೆ, ಈ ಆದ್ವಾನ ಇವನ್ನೆಲ್ಲ ಬೆಳಗ್ಗೆನಾಕ ಹಾಲೊಟ್ಟಿಗೆ ತಿನ್ನೋಕ್ಕೆ ಶುರು ಮಾಡಿದೆ. ಹಾಗಾಗಿ ನನಗೆ ಹೆಚ್ಚು ಕಡಿಮೆ ಒಂದು ಎಂಟತ್ತು ದಿನಕ್ಕೆ ನನಗೆ ಸುಮಾರು ಸುಮಾರಿತ್ತು ನನಗೆ ನೂರೇಳಕ್ಕೆ ಬಂದು ಆಟೋಮೆಟಿಕ್ಕಾಗಿ ನಿಂತ್ಕೊತು. ಸುಮಾರು ಅಂದರೆ ಇನ್ನೂರ ಎಂಬತ್ತ್ಮೂರು ಇತ್ತು ಸ್ಟಾರ್ಟಿಂಗಲ್ಲಿ. ಆಮೇಲೆ ತಿಂಡಿ ಆದಮೇಲೆ ಮುನ್ನೂರ ಹದಿನೆಂಟಕ್ಕೆ ಹೋಗಿತ್ತು. ಹಾಗಾಗಿ ದಿಢೀರ್ನೆ ಒಂದೇ ವಾರಕ್ಕೇ ಊಟಕ್ಕೂ ಮೊದಲೇ ನೂರೇಳು ಬಂತು, ಊಟ ಬೆಳಗ್ಗೆ ತಿಂಡಿ ಆದಮೇಲೆ ಇನ್ನೂರ ಹತ್ತಕ್ಕೆ ಬಂತು. ಆಗ ನನಗೆ ಎಷ್ಟೋ ಸಮಾಧಾನ ಆಯಿತು. ಹಾಗಾಗಿ ಇದನ್ನು ಕಂಟ್ರೋಲ್ ಮಾಡೇ ಮಾಡ್ತೀನಿ, ಬಿಡೋದಿಲ್ಲ ಅಂಥೇಳಿ ಸಪ್ತಾಹ ಮಾಡಿದೆ. ಆಹಾರ ಪದ್ಧತಿ ಏನಿದೆಯೋ ಅದರಂತೆ ನಾನು ಫಾಲೋ ಮಾಡಿಕೊಂಡು ಬಂದೆ. ಬೇರೆ ಈ ಥರ ಯಾವುದು ಸಿಹಿ ಪದಾರ್ಥಗಳು, ರೈಸ್ ಐಟಮ್ಸ್ಗಳು ಮತ್ತು ಚಿಕನ್ನೇ ಆಗಲಿ, ಮಟನ್ನೇ ಆಗಲಿ, ಮೀನೇ ಆಗಲಿ, ಒಂದು ಮೊಟ್ಟೆನೂ ಕೂಡ ನಾನು ಐದು ವಾರದಲ್ಲಿ ಒಂದು ಚೂರು ನಾನು ತಿಂದವನೇ ಅಲ್ಲ. ಯಾಕಂದರೆ ನಾನು ಇದನ್ನು ಕಂಟ್ರೋಲ್ ಮಾಡಿದ ಮೇಲೆ ನಂತರ ನಾನು ತಿಂತೇನೆ ಹೇಳಿ ನಾನು ಒಂದು ಹಠ ಮಾಡಿದೆ. ಅದೇ ಪ್ರಕಾರ ನಾನು ಇದನ್ನು ಕಂಟ್ರೋಲ್ ಮಾಡಿದೆ. ಈಗ ಮತ್ತೆ ನಾನು ನೋಡೋಣ ಅಂತೇಳಿ ಈಗೇನಾಗಿದೆ, ಡಾಕ್ಟ್ರ್ ತಮ್ಗೆ ಹೋಗ್ಬೇಕು. ಅವ್ರು ಹೇಳಿದ್ರು ಒಂದು ತಿಂಗಳಿಗೆ ನೀವು ಯಾವ ಥರ ಕಂಟ್ರೋಲ್ ಮಾಡ್ತೀರಿ ಅನ್ನೋದು ನಾನು ಮೇನು, ನೀವೇನು ಮಾಡ್ತೀರಿ ನನಗೆ ಗೊತ್ತಿಲ್ಲ. ಹಾಗಾಗಿ ನೀವು ಮತ್ತೆ ಇನ್ನಿಂಥ ತಿಂಗಳು ಬರಾಗ ನೀವು ಆರಾಮಾಗಿ ಮಾಮೂಲಿ ಮನುಷ್ಯರ ಥರ ಬರಬೇಕು ಅಂತ ಹೇಳಿದರು. ಆಯಿತು ಡಾಕ್ಟ್ರೇ, ನಾನು ಮಾಮೂಲಿ ಮನುಷ್ಯರ ಥರ ಬರ್ತೀನಿ, ನನಗೆ ಶುಗರ್ನೆಲ್ಲ ಈ ಈ ಬೀದಿನೆಲ್ಲ ಪಕ್ಕದ ಏರಿಯಾಕ್ಕೆ ಕಳುಹಿಸ್ಬಿಡ್ತೀನಿ ಅನ್ನೋ ಮಾತು ಹೇಳ್ಕೊಂಡು ನಗನಾಡ್ಕೊಂಡು ಬಂದೆ. ಅದರಂತೆ ನಾನು ನೆನ್ನೆ ದಿನ ಹೋಗಿದ್ದೆ. ನೆನ್ನೆ ದಿನ ಹೋಗಿ ಅಲ್ಲಿ ಒಂದು ಡಯಾಗ್ನೋಸ್ ಸೆಂಟ್ರಲ್ಲಿ ರಿಪೋರ್ಟ್ ತೆಗಿಸ್ಕೊಂಡು ನೆನ್ನೆ ಬೆಳಿಗ್ಗೆ ಹೋಗಿ ರಿಪೋರ್ಟ್ ತೆಗಿಸ್ಕೊಂಡು ಮತ್ತೆ ಈವ್ನಿಂಗ್ ಟೈಮ್ಗೆ ಹೋದೆ. ಡಾಕ್ಟ್ರು ನೋಡ್ಬಿಟ್ಟು ಭಾಳ ಖುಷಿಯಾಗೋದ್ರು. ಪೇಷೆಂಟ್ಸ್ಗಳೆಲ್ಲ ನಿಮ್ಮ ಥರ ಫಾಲೋ ಮಾಡಿದ್ರೆ ಭಾಳ ನಮಗೆ ಕೆಲಸ ಕಡಿಮೆ, ಹಾಗಾಗಿ ನೀವು ಭಾಳ ಕಟ್ನಿಟ್ಟಾಗಿ ಚ ಕೆಲಸ ಚೆನ್ನಾಗಿ ಮಾಡಿದ್ದೀರಿ, ಪರವಾಗಿಲ್ಲ, ಪಿಕಪ್ ಆದ್ರಿ, ಒಂದು ತಿಂಗಳಿಗೆ ಇಷ್ಟಕ್ಕಾದ್ರೆ ನೀವು ಡೌನ್ ಮಾಡ್ಕೊಂಡಿದ್ದೀರಿ ಅಂದ್ಬಿಟ್ಟೇಳಿ ಭಾಳ ಖುಷಿಪಟ್ಟರು. ಮತ್ತು ಮಾತ್ರೆಗಳನ್ನ ಬೆಳಗ್ಗೆ ಸಾಯಂಕಾಲ ನುಂಗಬೇಡಿ, ಯಾವ್ದಾದ್ರು ಒಂದೇ ಟೈಮ್ ಮಾತ್ರ ಒಂದು ನುಂಗಿ, ಮತ್ತು ಸಾಯಂಕಾಲ ಒಂದು ನುಂಗಿ, ಎಲ್ಲ ಟೈಮ್ ನಿಮಗೆ ಅವಶ್ಯಕತೆಯೇ ಇಲ್ಲ, ಮಾತ್ರೆಗಳು ಬೇಕಾಗಿಲ್ಲ, ನಿಮ್ದು ಏನಿದೆಯೋ ಆಹಾರ ಪದ್ಧತಿ ಅದರ ಪ್ರಕಾರ ನೀವು ಫಾಲೋ ಮಾಡ್ಕೊಂಡೋಗಿ, ತುಂಬ ಧನ್ಯವಾದಗಳು ಅಂತಂದರು. ಮತ್ತು ಇನ್ನೊಂದು ಮೈನರ್ ಪ್ರಾಬ್ಲಮ್ ಹೇಳಿದ್ರು. ಮತ್ತು ನಿಮಗೆಲ್ಲ ನರ್ವ್ಸ್ಗಳು ಪ್ರಾಬ್ಲಮ್ ಇರೋದ್ರಿಂದ ನಿಮಗೆ ನರ್ವ್ಸ್ ಪ್ರಾಬ್ಲಮ್ ಇರ್ಬೋದು, ಮತ್ತು ನಿಮಗೆ ಇ ಸಿ ಜಿ ಮಾಡಬೇಕಾಗತ್ತೆ, ಬಂದು ಮುಂದಿನ ಸೋಮವಾರ ಇ ಸಿ ಜಿ ಮಾಡಿಸೋಕ್ಕಾಗತ್ತಾ, ನಾವು ಕ್ಲೀನಾಗಿ ರಿಪೋರ್ಟ್ ಕೊಡ್ತೀವಿ ಮತ್ತು ಧೈರ್ಯನ ತುಂಬ್ತೀವಿ ಅಂತ ಹೇಳಿದ್ರು. ಅದರಂತೆ ನಾನು ಆಯಿತು ಡಾಕ್ಟ್ರೇ ಬರ್ತೀನಿ ಅಂತ ಹೇಳಿದೆ. ಮತ್ತು ನನಗೆ ಇ ಸಿ ಜಿ ಒಂದು ಮಾಡಿಸ್ಬೇಕು ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಇ ಸಿ ಜಿ ಅಂತಂದ್ರೆ ಏನು ಅಂತಂದರೆ ಕೈ ಕಾಲುಗಳೆಲ್ಲ ನರ ಹಿಡ್ದಾಗುತ್ತೆ ಅಂತ ಹೇಳಿದ್ನಿಲ್ಲ ಸ್ನೇಹಿತರೆ, ಒಂದು ಐದಾರು ತಿಂಗಳಲ್ಲಿ ಒಂದು ಸ್ವಲ್ಪ ನಾಯಂಡಹಳ್ಳಿನಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ, ಅದ್ರ ಪ್ರಾಬ್ಲಮ್ ಇರ್ಬೋದು ಅಂತ ನನಗನ್ಸುತ್ತೆ. ಡಾಕ್ಟ್ರು ಇ ಸಿ ಜಿ ಮಾಡಿಬಿಡಮ್ಮ, ಅದೇನು ಖರ್ಚಾಗೋದಿಲ್ಲ, ಆದಾಗಲಿ ನಿಮ್ಮ ಆರೋಗ್ಯಕ್ಕೆ ಹೆಚ್ಚ ಅಂತಂದರು. ಆಯಿತು ಡಾಕ್ಟ್ರೆ, ಬರ್ತೀನಿ ಮುಂದಿನ ಸೋಮವಾರ ಅಂತ ಹೇಳಿದ್ದೀನಿ. ಇಷ್ಟು ಹೇಳ್ತಾ ಸ್ನೇಹಿತರೆ, ನೀವು ಶುಗರ್ ಅನ್ನೋದು ಒಂದು ಕಾಯಿಲೆನೇ ಅಲ್ಲ, ಅದೊಂಥರ ಜ್ವರ ಇದ್ದಾಗೆ ಅಂತ ನನ್ನ ಅಭಿಪ್ರಾಯ. ನಿಮಗೇನಾದರೂ ಈ ವಿಡಿಯೋ ನೋಡಿ ನಿಮಗೇನಾದ್ರು ನನ್ನ ಸಲಹೆಗಳನ್ನ ಕೇಳಬೇಕು ಅಂದರೆ ನನ್ನ ಕಮೆಂಟ್ ಬಾಕ್ಸ್ಗೆ ನಿಮ್ಮ ಒಂದು ಪ್ರಶ್ನೆಗಳನ್ನ ಹಾಕಿ. ನಾನು ಯಾವಾಗಲೂ ನಾನು ಏನು ಆಹಾರ ಪದ್ಧತಿನ ಫಾಲೋ ಮಾಡಿದ್ದೀ ಅದನ್ನು ನಿಮಗೆ ಖಂಡಿತ ಹೇಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಟೈಮು ಮುಗಿತಾ ಇದೆ ಸ್ನೇಹಿತರೆ. ಮತ್ತು ಆ ಯಾರ್ಯಾರಿಗೆ ಶುಗರ್ ಅಂತ ಏನಿದೆ, ಬ್ಲಡ್ ಶುಗರ್ ಅನ್ನೋದು ಕಾಯಿಲೆ ಬಂದಿದೆಯೋ ಅವರೆಲ್ಲ ಆರೋಗ್ಯವಾಗಿರಿ, ಚೆನ್ನಾಗಿರಿ. ಇದು ಶುಗರು ಕಾಯಿಲೆನೇ ಅಲ್ಲ ಅಂಥೇಳಿ ನನ್ನ ಒಂದು ಇದು. ಆಹಾರದಲ್ಲಿ ಹೆಚ್ಚು ಕಡಿಮೆ ಆದಾಗ ಇವೆಲ್ಲ ಮಾಮೂಲಿ, ಅದಕ್ಕೋಸ್ಕರ ನೀವು ಹೆದ್ರಿ ಅದು ಇದು ತೊಂದರೆಗಳು ತಕ್ಕೊಳ್ಳೋಕ್ಕೆ ಯಾರೂ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋ ಟೈಮ್ ಬರ್ತಾಯಿದೆ ಸ್ನೇಹಿತರೆ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾಯಿದ್ರಿ ಅವರೆಲ್ಲ ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ, ನಿಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ತಿಳಿಸ್ಕೊಡಿ. ನಾನು ನಿಮಗೆ ಬೇಕಾದ ಸಪೋರ್ಟ್ನ ನಾನು ಮಾಡ್ತೀನಿ ಅಂತೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಧನ್ಯವಾದಗಳು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಬೈ ಕರ್ನಾಟಕ ಮಾತೆ.